ಈ ಅಂಜದ ಎದೆಯಲ್ಲಿ ನಂಜೇ ಇಲ್ಲ, ಬಗ್ಗುವ ಹಾಗಿಲ್ಲ, ತಲೆ ತಗ್ಗಿಸಿ ಬಾಳಲ್ಲ. ಆರಾ ಯಾವ್ದೇವ ಹದವ ಬಡ್ಡಿ ನನ್ ಮಗ.
ಪುಷ್ಪ.
ಓಯ್, ನೇನು ಪುಷ್ಪ ಆದ್ರ ನಾನು ಕ್ರಾಂತಿಲೇ.
ನೀ ಕ್ರಾಂತಿ ಆದ್ರೆ ನಾ ಮುಖ.
ಅಪ್ಪಾಜಿ, ನೀ ಯಾರ ಮಗ?
ನಮ್ಮ ಅಪ್ಪನ ಮಗ.
ಓ ನಮಸ್ಕಾರ ಅಪ್ಪನ ಮಗ್ಗ.
ಯಾವ ನಾವು ಯಾರು ಮಂದಿ ಮಕ್ಳು ಇರ್ತಾರಲ್ಲಿ?
ಲೇ ಏನ್ರಲೇ ರೋಡ್ನಾಗ ಹಂಗ ಹಾಕೋತ ಹೇಳ್ತೀರ, ಕಣ್ಣು ಕಣ್ಣು ಕಾಣದಲ್ಲ?
ನಿಮ್ಮವ್ರು ನಾವು ಕಂಡಿವ ನಿಮಗೆ ಇನ್ನು ಹೆಣ್ಮಕ್ಳು ಸಿಕ್ಕ್ರಿ ಯಾ ನಮ್ಮನೆ ಆಯ್ಬಾರ. ನಿಮ್ಮ ಅವ್ನ ಕಣ್ಣರದ ಇಲ್ಲ ನಿನಗೆ?
ಏ ನಿನ್ನ ಕಣ್ಣಾಗ ಏನು ಕಾಳು ಮಕ್ಕೊಂಡು ಪತ ಪತ ಸೆಗಡಿ ಹಾಕ್ಯವನು, ಯೂಸ್ಲೆಸ್ ಪಿಲ್ ಅನ್ಎಜುಕೇಟೆಡ್ ಬೂಟ್ಸ್.
ಮತ್ತು ನಿನ್ನ ಕಣ್ಣಾಗೇನ್ಲೇ ನಿನ್ನ ಕಣ್ಣಾಗೇನ್ಲೇ ಗೊಂಜಾಳ ತಿಂದು ಪತ ಪತ ಉಚ್ಕೊಂಡವನು.
ಏ ಯಾವ್ಲೇವ ಈ ರಣಧೀರ್ಗ್ ಮಾತಾಡವ
ಯಾವ್ಲ ಯಾವ್ಲ ಅವ್ರ ಅನ್ನದಿರ? ಅಪ್ಪಾಜಿ
ಅಂತಿದ.
ಅಪ್ಪಾಜಿ ನೀನಾ? ನಿನ್ ಎಲ್ಲೋ ನೋಡಿನಿಲ್ಲ.
ಎಸ್, ಜಮ್ಕಂಡೊಳಗೆ ಈ ಟಿ ಶರ್ಟ್ ತಗೋಕಾರ ನೋಡಿ ಅದು.
ಇಲ್ಲ, ನಾನು ಸಿರ್ಸೆ ಹೋಗಿದ್ದು ನಿನ್ನ ನೋಡಿಲ್ಲ.
ಹಾ ದೋಸ್ತ, ನೀ ಪಿಕ್ಚರ್ ನೋಡಿ ದೋಸ್ತ?
ಸಾಕಷ್ಟು.
ಏ ಅದ್ರಾಗ ಅದೀನಿ ನಾನು.
ಹೌದಾ?
ಏ
ಮನ್ನ ರಾತ್ರಿ ನೋಡ್ತೀನಿ ಅಷ್ಟೇ, ಹಗಲೇ ನೋಡಂಗಿಲ್ಲ. ಮತ್ ನೀ ಎಲ್ಲಿ ಕಂಡೆ ಎಲ್ಲಿ ಬರೀ ಅವ್ನು ಬೋಳತ್ತಲ್ಲಿ ಅವ್ನು ಜಾನಿ ಸಿನ್ಸ್ ಒಬ್ಬ ಇರ್ತಾನೆ.
ಆ ನಮ್ಮ ಶಿಷ್ಯಾವ ಶಿಷ್ಯಾವ
ನೀ ಅವನ್ ಗುರು. ಹೇ, ಅವನು ಹಂಗದ ಪಿಕ್ಚರ್, ನಿನ್ನೂ ಹೆಂಗಿರ್ಬಾರ್ದು.
ಅವಂಗ ಎಲ್ಲ ವಿದ್ಯಾದಾನ ಮಾಡಿದ್ದೆ ಬಿಡು. ಈಗ ಅದ ಹೇಳ್ತೀನಿ, KGF 1 2 ನಂದ, ಬಾಹುಬಲಿ 1 2 ನಾ ಅದಿನ ಅದ್ರಾಗ.
ನೋಡಿನಲ್ಲ ನಿಂದ. ನೀ ಎಲ್ಲಿ ಕಂಡೆ ಇಲ್ಲಲ್ಲ ಅದ್ರಾಗ.
ಇದ ಸಸ್ಪೆನ್ಸ್ ಐತಿ.
ಹೌದಾ?
ಒಂದನೇ ಭಾಗದಾಗ KGF chapter 1 ಒಳಗ ಎಲ್ಲರೂ ಬಂದು ಡಿ ಗುಂಡು ಹಾರಿಸ್ತಾರ.
ಹ್ಞೂ ಹರಿಸ್ತಾರ.
ಅವ ಇನ್ನೊಬ್ಬ ಎಲ್ಲರೂ ಹಿಂಗೆ ಹಂಗಾದ್ ಬಿದ್ದು ಸಾಯ್ತಾರ.
ಹಾಂ
ಎಂಟನೇದ ಹಿಂಗೆ ಡಬ್ ಬಿದ್ದು ಸಾಯ್ತಾನಲ್ಲ,
ಹಾಂ. ಮತ್ತು ಬಾಹುಬಲಿ ಒಳಗ
ಅದ್ರಾಗ ಎಲ್ಲರೂ ಹಿಂಗೆ ಜಗ್ತಿರ್ತಾರ.
ಮೂರ್ತಿ ಮೂರ್ತಿ <laughs> ಬಲ್ಲಾದೇವನಿ.
ಹ್ಞೂ, ಬಳ್ಳಾಳ ದೇವ್ರಿಗೆ ಹಬ್ಬತ್ತಿರ್ತಾರ ಎಲ್ಲರೂ, ಎಲ್ಲರೂ ಹಿಂಗೆ ಸೀದಾ ಜಗ್ತಿರ್ತಾರ. ಇನ್ನೊಬ್ಬ ಹಿಂಗೆ ಜಗ್ತಿರ್ತಾನಲ್ಲ.
ನಿನ್ನ ಎಲ್ಲಿ ಹೊಡೆದ್ರೆ ಸಾಯ್ತೀನಿ.
ಯಾಕಪ್ಪಾಜಿ
ನಿಮ್ಮವನು ಬರೀ ಡಬ್ ಬಿದ್ದು ಹಿತ್ತಾಗ ಜಗು ಇವನ ಮಾಡಿ ಅನ್ನಿ.
ಅಂದ್ರೆ ಸರ್ ಅಂದ್ರು ನಿಂದು ಫ್ರಂಟ್ ಅಷ್ಟು ಇಂಟ್ರೆಸ್ಟ್ ಇಲ್ಲ, ಹಿಂದೆ ಇಂಟ್ರೆಸ್ಟ್ ಐತಿ ಅಂದ್ರು.
ಬ್ಯಾಕ್ ಇಂಟ್ರೆಸ್ಟ್ ಐತೆ ಅಂದ್ರೆ ಭಾರಿ. ಅಪ್ಪಾಜಿ ಅಲ್ಲಿ ನೋಡಿಲ್ಲ ನಾನು, ಬ್ಯಾರೆ ಕಡೆ ಎಲ್ಲೇ ನೋಡಿನಿ.
ಅಂದ್ರೆ ಜನಕ್ಕೆ ಎಲ್ಲಿ ಬಾಬಾ ಬಂತ ಸರ್?
ಹಾಂ ಬತ್ ನೋಡಿ, ನೆನಪಿಗೆ ಬತ್ ನೋಡಿ, ಇಲ್ಲೇ ಆಯ್ತು ನೋಡು,
ಸರ್ ಸ್ವಲ್ಪ ಮ್ಯೂಸಿಕ್ ರಾವ್ ಬರಲೆ.
ಬತ್ ನೋಡಿ ಈಗ. ಏ ಮರ ಸಮೀರ, ಅವ ಹಂಗ ಹೇಳ್ಬಿಡ್ತಾನೆ, ನೀ ರಾವ್ ಹಿಡ್ದ ಬಿಡುದನ. ಬತ್ ನೋ ಬಾಯಾಗ ಈಗ.
ಹಾ,
ನಿನ್ನ ವಿಚಾರ ಏನೈತಿ ಹೇಳು.
ನನ್ನ ಹೆಸರು ಹೇಳ್ಬೇಕ್ರೆ ರಾವ್ ಮ್ಯೂಸಿಕ್ ಇರ್ಬೇಕಲ್ಲ ಅವನ.
ಆ ಈಗ ನೆನಪಿಗೆ ಬತ್ ನೋಡು.
ಇಲ್ಲಿ ರಾವ್ ಮ್ಯೂಸಿಕ್
ಮಾರೋ ಮಾರೋ ಮುಂಚೆ ಮಾರೋ.
ಮಾಕೋ.
ಹಾ ಹೇಳು ಎಲ್ಲಿ?
ಅದು ಹಾ ಸಾಂಗ್ಲಿ ಬಸ್ ಸ್ಟ್ಯಾಂಡ್ ಏನು ಇರೋದು ಮರವಲ್ಲಿ.
ಹ್ಞೂ, ಟೆಂಡರ್ ನಾನ ಹಿಡ್ದೆ ಅದನ್ನ.
ಮತ್ ನಿನ್ನ ಎಲ್ಲೇ ನೋಡ
ಮೀರಾಜ ಸಾಂಗ್ಲಿ ಆ ಮಗ್ಳು ಬಸ್ ಸ್ಟ್ಯಾಂಡ್ ಮಗ್ಳು ಹೋಗ್ಯಲ್ಲ ರೋಡು ನಾನು ಅವು ಅಲ್ಲಿ ಹೋಗಿ ಬೆಡ್ಶೀಟ್ ಚೇಂಜ್ ಮಾಡ್ತೀನಿ ನಾನು.
ನಿನ್ನ ಪಗಾರ ಚಲೋ ಇರ್ಬೇಕಂಗಾರ
ಏ ಹೊಲೆ, ನಿನ್ನ ಕಣ್ಣಿಗೆ ಏನು ಕಾಣ್ತಿಲ್ಲ? ಕುಪ್ಪೋಡಿ ಮಾಡಿಸಿ ಗ್ರೂಪ್ನ ಹಿಡ್ದೆ ಮಗನ ನಾನು. ಅಲ್ಲಿಲ್ಲಪ್ಪಾಜಿ, ಒಳಗೆ ಬಿದ್ದು ಹುಡುಕಾಡ್ಬೇಕು ನನ್ನ.
ಬಿತ್ತು. ಈಗ ನೆನಪಾತ್ ನೋಡು.
ಯಾರ
ಹಾ ಬಾಯಾಗ ಬತ್ ನೋಡು, ಬತ್ ನೋಡು.
ಬಂತ ಅಲ್ಲಿ ಉಗುಳಿ ಬಂದ್ಬಿಡು.
ಐ ಹಂಗಲ್ಲೇ ಬಾಯಿ ಬತ್ತು.
ಹಾ ಹೇಳ ಹೇಳ.
ನೀ ಹತ್ನಿ ಬಸ್ ಸ್ಟ್ಯಾಂಡ್ ಪೈಖಾನಿಗೆ ನೀರು ಹಾಕವಲ್ಲ ಬತ್ತ. ಮಾನ್ಯನು ದೋಸ್ತ 9 ರೂಪಾಯಿ ಇದ್ದದ್ದು ಕಾಳು ಕಳಿಸಿದ್ದು, ಇನ್ನೊಂದು ರೂಪಾಯಿ ಇನ್ನೊಂದು ಬಂದಾಗ ಕೊಡ್ತಿದ್ನಿಲ್ಲ, ನಾ ಇನ್ನು ತುಂಬ್ಕೊಂಡು ಹೋಗಿದ್ದೆ, ಅಲ್ಲೇ ಬಿಟ್ಟು ಬರ್ತಿದ್ನಿಲ್ಲ ನಿನಗದನ್ನ. Who is this for that me?
ಹ್ಞೂ, ನೀವು 1 ರೂಪಾಯಿ ಕೊಡ್ತಾರ ಹೋಗಿ ಫ್ರಿಜ್ನಾಗ ಇಟ್ಟಿರ್ತೀನಿ.
ಇಲ್ಲ ಐಸ್ ಕೇಕ್ ಆಕತ್ತಿ.
ಹ್ಞೂ, ನೀವು 1 ರೂಪಾಯಿ ಕೊಟ್ಟ ಮೇಲೆ ಹೋಗಿ ಅದು ಮತ್ತೆ ಹೋಗಿತೀನಿ ಆ ಕಡೆ. ಯಾವಲೇ ಅವ? ಏ ಹಂಗಲ್ಲ ಹೋಮರ, ನಿನ್ಗೆ ಹೆಂಗೆ ಹೇಳ್ಬೇಕು ಹೋಮರ? ನಾನು ನೋಡಿ ನಿನ್ಗೆ ಹೆಂಗೆ ಉಳ್ದು ಈಗ ನೋಡಲಿ.
ಏ ಮಹಾಪ್ರಭು ನೀವೇ ನಿಲ್ಲಿ.
ನಾವು ನೀವೆಲ್ಲೋ ನಾವು ಅಲ್ಲೇ.
ಈಗ ಗೊತ್ತಾತ್ ನನಗೆ.
ಎಲ್ಲಿ
ಮನೆ ಮನೆ ಮೇಜರ್ ಸೂರ್ಯ ಅವ್ರ ಮನೆ ಭಿಕ್ಷಕ್ ಬಂದಿದ್ದಲ್ಲ,
ಭಿಕ್ಷ
ಮತ್ತೆ ಅಲ್ಲಿ ಯಾಕೆ ಬಂದಿದ್ದಂತ ನೀನು?
ಮಗಳೇ, ಭಿಕ್ಷಕ್ಕೆ ಬಂದಿದ್ದಲ್ಲ ಮಗನ ನಾನು ಮಿಲಿಟರಿ ಸೆಲೆಕ್ಷನ್ ಆಗಿದ್ದೆ.
ಮತ್ತೆ ಎದಕ್ಕೆ ಬಂದಿದ್ದೆ? ನೀ ಮಿಂಟ್ರಿ ಸೆಲೆಕ್ಷನ್ ಗಂಡು.
ಹೌದು, ಎಲ್ಲದ್ರಾಗ ಬಂತು ಬಾಬಾ ನಂದು.
ಹಾಂ
ಕಷ್ಟ ಒಳಗೆ ಹೋಗ್ಬಿಡ್ತು ನಂದು.
ಕಷ್ಟ ಜಸ್ಟ್ ಲೇ ನಿನ್ನವ್ ಟಕಳೆ ಅದ.
ಹೌದಾ? ಏ ಚಕಳೆ ಅಂತಿರ್ಲಿ ನನಗ ಮರ ಹೋಲ್ಬಿಡು ದೋಸ್ತ.
ಹೋಗ್ಲಿ ಬಿಡು. ಹಾಂ
ಅಲ್ಲಿ ಎದಕ್ಕೆ ಹೋಗಿದ್ದು ಗುರ್ತಾ? ಅವ್ರು ನನ್ನ ಸೆಲೆಕ್ಷನ್ ಆಯ್ತು, ಒಂದು 4 ಮಂದಿ ಸೆಲೆಕ್ಷನ್ ಮಾಡಿಬಿಡ್ರಿ ಸರ್ ಅಂತೇಳಿ ಅವ್ರು ನೋಡಿದ್ರೆ ಹೊಳ್ಳಿ ಮಾಲಿ ನನಗೆ ಹಾಕಿದ್ರು ಅವರು.
ನಿನಗ ಮಲ್ಲಿ ಅವ್ರು ಹಾಕಿರ್ಲಿಕ್ಕೂ ನೀ ಹಾಕಿಸ್ಕೊಳ್ಳೋ ಮಗ ಅದಿ ಬಿಡು. ಅದು ಹೋಲಿ, ಇದ್ಯಾರ ಮತ್ತ?
ಇದ ನಮ್ಮ ಅವಂದಿದು
ಅಂದ್ರೆ ನಿಮ್ಮ ಮೌನ್ ತಲೆ ಕೂದ್ಲಿಲ್ಲನು?
ಅಪ್ಪಾಜಿ. ನಮ್ಮ ಅಂತಂದ್ರೆಲ್ಲ ಡಬ್ಬ ಹಾಕಿ ಹುಡುಕ್ಯಾಡ್ರು ಒಂದು ಕೂದಿಲ್ಲ.
ಅಟ್ರು ನಡ್ಬಾರ್ಕ್ ಒಂದ ಐತೆನ ಇದು?
ಹ್ಞೂ, ಒಂದ ನಮ್ಮವ್ವ ಜಳಕಕ್ಕ ಒಳಗ ಮನ್ಯಾಗ ಏನ್ರ ಅಡಿಗೆ ಗಿಡಿಗೆ ಮಾಡಕತ್ತಂದ್ರ ನಾ ಹಾಕೊಂಡು ಹೊರ ಹೋಕ್ಕಿನೆ.
ಹಾಂ ಹಾಂ
ನಾ ಏನ್ರ ಮನ್ಯಾಗ ಟಿವಿ ನೋಡ್ಕೊಂತ ಕ್ರಿಕೆಟ್ ನೋಡ್ಕೊಂಡ್ ಕೂತ್ನಿ ಅಂದ್ರೆ ನಮ್ಮವ್ವ ಹಾಕೊಂಡ್ ಹೋಗ್ಕಳ.
ಅಂದ್ರೆ ನೀ ಬೋಳಿ ಮಗನ?
ಏ ಯಾರಿಗಂತ ಇದೆಯೋ ಬಡ್ವರ್ ರಾಸ್ಕಲ್.
ಸಮಾಧಾನ ರುಕೋ ಜರ, ಸಬರ್ ಕರೋ.
ಹಾ ಕ್ಯಾ ಹೈ?
ಈಗ ನೋಡಪ್ಪ, ಕರೆಕ್ಟಾಗಿ ಹೇಳ್ತಾನೆ.
ಹಾ ಹಾ, ಏ ಸುಂದರವಾದ ಬೋಳ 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 ಅಂತಾರ.
ಈಗ ನಿನ್ ತಲೆ ಕೂದ್ಲಿಲ್ಲ, ನಿನಗೇನಂತಾರ? ಹೌದಾ? ಈಗ ನಿಮ್ಮ ಅವನ್ ತಲೆ ಕೂದ್ಲಿಲ್ಲ, ಆಕಿಗೇನಂತಾರ?
ಇಲ್ಲ, ಸುಂದರವಾದ ಬೋಳಿ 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 ಅಂತಾರ.
ಹಂಗಾದ್ರೆ ಇವ ಯಾರ?
ಬೋಳಿ ಮಗ.
Court is judgement successfully.
Thank you sir. ಏಯ್, ಆ 3 ಅಂತಸ್ತಿನ ಹಂಚಿನ ಮನೆ ಮುಟ್ಟ ಆಣಿ ಮಾಡಿ ಹೇಳ್ತಿಲ್ಲ.
ಓ
ಇಟ್ಟು ದಿವಸ ಎಲ್ಲರೂ ನಂಗೆ ಟಕಳೆ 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 ಅಂತಿದ್ರು. ಸಿಟ್ಟು ಬಂದು ಎಷ್ಟೋ ಮಂದಿ ಬಡ್ದು ಸಾಯಿ ಬಡ್ದು ಬಿಟ್ಟಿದ್ದು ನಾನು.
ಹ್ಞೂ
ಅಂಥ ದೇವತ್ ನೀ ನನಗೆ ಬೋಳಿ ಮಗ ಅಂತಲ್ಲ, ಇನ್ ಮ್ಯಾಲ ನೀ ನನ್ನ ಆತ್ಮೀಯ ಸ್ನೇಹಿತ.
ಆಧಾರ್ ಕಾರ್ಡ್ನ ಚೇಂಜ್ ಮಾಡಿಸ್ಬಿಡಿ Mister ಬೋಳಿ ಮಗ.
Yes sir.
ಏನು ಯಪ್ಪೋ, ಇಲ್ಲಿ ಬರ್ಕೊಂಡ್ಬಿಡ್ತೀನಿ.
ಇಲ್ಲಿ ಬರ್ಕೊಂಬಿಡು, ಕಡೆಗೆ ತಲೆ ಬರ್ಕೋ ಕ್ಯಾಚ್ ಪೆನ್ ತಗೊಂಡು.
ಹ್ಮ್ ಬೇಡ ಬೇಡ, ಎಲ್ಲರೂ ಸೋಲ್ಜರ್ ಬರ್ಕೋತಾರಲ್ಲ, ನಾನಿಲ್ಲಿ ಬೋಳಿ ಮಗ ಅಂತ ಬರ್ಸ್ಬಿಡ್ತೇನೆ.
ಹಾಂ ಹಳದ್ ಹಳದ್ ಹೊಲ್ ಬಿಡಿ, ಇಲ್ಲಾಕ್ ಬಂದಿ?
ಹ್ಮ್ ಹೌದು ಹೌದು ದೋಸ್ತ, ನೀವು ಮರ್ತ ಬಿಟ್ಟಿದ್ದು ಹೇಳುದು. ಅದೇನಾಯ್ತಂದ್ರೆ ನಿಮ್ಮ ಊರಾಗ ಒಂದು ರತನ್ ಪಕ್ಷಿ ನೋಡಿ ನಾನು.
ನಮ್ಮ ಊರಾಗ ಬರೀ ಟಿವಾಕಿನ ಅದಾವ, ಯಾವ ರತನ್ ಪಕ್ಷ?
ಮರ್ತಿದಿ ಮರ್ತಿದಿ, ಅದಕ್ಕೆ ನೀ ಮನೆ ಬಿಟ್ಟು ಹೊರಗೆ ಬಂದಿಲ್ಲ, ಸ್ವಲ್ಪ ಊರ್ ಬಿಟ್ಟು ಹೊರಗೆ ಬರ್ರಿ.
ಹಾಂ ನೀ ಬಂದಾವ ಹೇಳೀಗ
ಹಾ, ಅದೇನಾಗೈತಂದ್ರೆ ಇದು ಲಕ್ಷ್ಮೀ ಡ್ರಾಮಾ ಸೀನ್ಸ್ ದೊಡ್ಡ ಸ್ಟೋರ್ಸ್ ಐತಲ್ಲ, ಅದ್ರ ಮುಂದೆ ಒಂದು ಪಾತ್ರೆಗೆ ಅಡ್ಡಾಡ ಅಲ್ಲಿ ಬರೋದ್ ಮೇಲೆ ಅದು ಪಾತ್ರೆಗಿತ್ತಿ ಅಡ್ಡಾಡತ್, ಪಾತ್ರೆಗಿತ್ತಿ ಪಾತ್ರೆಗಿತ್ತಿ ಅದು ನೋಡಕ್ಕೆ ಬರ್ತಿದ್ದೆ.
ಆಯ್ತಲ್ಲ. ಪಾತ್ರಗಿತ್ತು ಇಲ್ಲಿ ಯಾವ ಕಣಕ ಪುಡಿ ಅಡ್ಡಾಡ್ತಾವ ಈ ಹೊತ್ತಿನ ಪಾತ್ರಗಿತ್ತು ನಿನಗೆಲ್ಲಿ ಕಂಡಿರ್ಬೇಕು?
ಯಪ್ಪ, ಇವ್ ಒಟ್ಟೆ ತಿಳ್ಕೊಳಂಗಿಲ್ಲ ಇವ. ಏ ಹುಡುಗ್ಲೇ ಕೆಂಪೊಂದು ಗೆಳ್ಳೊಂದು
ತಿಳು ಹಂಗ ಹೋ ಗೊತ್ತಾತು. ಹಿಂಗೆ ಕೈಯಾಗ ತಾಟ್ ಹಿಡ್ದಿರ್ತತಿ, ಕೈಯಾಗ ಒಂದು ಬಡಿಗೆ ಹಿಡ್ಕೊಂಡು ಅನ್ನಾರ 3 ದಿವಸ ಆತು ಊಟ ಮಾಡಿಲ್ಲ, 1 ರೂಪಾಯಿ ಕೊಡ್ರಿ. ಆಕಿನ ಇಲ್ಲ ನೀನು
ಆಕಿನ್ ತಗೊಂಡೇನು ಉಪ್ಪಿನಕಾಯಿ ಯಾಕೆ ಹೆಚ್ಚಿನ ರಿಕ್ಷಾದಾಗ ಜಕ್ಕೊಂಡು ಹೋಗ್ಲಿ ಅಂದೆ ನಾನು. ಅಲ್ಲಲ್ಲಿ ಅಲ್ಲಲ್ಲಿ ಸುಂದರವಾಗೈತಿ, ಎಲ್ಲಿ ಬೇಕಲ್ಲಿ ಹೇಳಲಿ.
ಮತ್ತ
ಹಾಂ ಅಂತ ಮಾಡತ್ತಲ್ಲ ಅದು. ಅದು ಹಾಂ ಹಾಂ ಹಾಂ
ಆಕಿ ಬಾ, ನಮ್ಮ ವಾರ್ಡಿನ 8ನೇ ಮೆಂಬರ್ ಆದ ತಮಗೆ ಸ್ವಾಗತ ಸುಸ್ವಾಗತ.
ಎಲ್ಲಿ ಯಪ್ಪ ಅವರು ಬಂದ್ರ? ನಮಸ್ಕಾರ ಚೇರ್ಮನ್ ಸಾಹೇಬ್ರ, ನಮ್ಮೊಂದು ಯಾರು ಯಾಕಲೇ ಟಾಕಳೆ ಯಾಕಂತೀವ ಮಗನ?
ಲೇ ಟಕಳೆ ಅಲ್ಯಾರ ನೋಡ ಮತ್ತೇನ್ ಅನ್ಬೇಕ್ಲೇ?
ಮಗನ ಆಮೆ ಬೋಳಿ ಮಗ.
ಹ್ಞೂ ಬೋಳಿ ಮಗ, ನಿಮ್ಮ ಅವ್ನು ನನ್ನ ವಾಡಿಗೆ ನಿತ್ತಿ ಬಾ.
What you mean?
What you me ಅಂದ್ರೆ 3 ವರ್ಷ ಆತ ಆಕಿಗೆ ನಾ ಬೆನ್ನ ಹತ್ತಿ ಸ್ವಾದ್ರ ಮಾವ್ ನಾನ.
ಯಪ್ಪ ಸ್ವಾದ್ರ ಮಾವ ನೀನ ಅನ್ನಲೇ?
ಯಾ
ಅಯ್ಯೋ ಪಾಪ, ನಿನ್ ಬ್ಯಾಟಿಂಗ್ ಔಟ್ ಆತಲ್ಲಿ.
ನಿಮ್ಮ ಅವ್ನು ನಿನ್ನ ಸ್ಟಂಪ ಮುರಿತೈತೆ ಆಕಿ ಬರ್ಲಿ,
ಅಲೇ ಹುಚ್ಚ, ಆಕಿ ಫಸ್ಟ್ ದಿವಸ ಬಂದಾಗ ಹೇಳಿದ್ ನನಗ, ನಿಮ್ಮಂತ ಸುಂದರವಾದ ಮೈಕಟ್ಟು, ದೃಷ್ಟಿ ಆಗುವಂತ ಈ ನಿಮ್ಮ ತಲೆ, ಈ ನಿಮ್ಮ ಸುಂದರವಾದ ಹೆಡ್ಲೈಟ್ ಅಂತ ಕಣ್ಣುಗಳು, ಈ ನಿಮ್ಮ ಸೆಂಪಿಗೆ ತಿನ್ನಂತ ಈ ಮೂಗು, ನಿಮ್ಮ ನೋಡಿದ ತಕ್ಷಣ ಈ
ವಾಂತಿ ಮಾಡ್ಕೊಳಂಗಾಕ ತಂದಿರ್ಬೇಕಲ್ಲ. ನಿಮ್ಮ ಅವನು ಯಾವುದು ನಾಯಿ ನೆಕ್ಕುದಲ್ಲಿ ತಲಿ ಹಾಕಿಟ್ಟೆಲ್ಲ ನೀನು ಹೊಗಳು ವರ್ಣನೆ ಮಾಡ್ಯಾಳ. ಸುಮ್ಮ ಅವು ಏನೋ ಒಂದು ಗತ್ಲ ಆಗಿರ್ತಾವ ಬಿಡ್ಲಿ, ಟೈಮ್ ಸುಮಾರು ಹತ್ತಿರ್ತಾವಕ್ಕ.
ಮಾಡ್ಯಾಳ. ಇಲ್ಲಲೇ, ಅದ್ ಹೆಂಗಾಗೈತಿ ಹೇಳ, ಮದುವೆ ಆದ್ರ ನಾ ನಿಮ್ಮಂತವ್ರನ್ನ ಮದುವೆ ಆಗ್ತಂತ ಹೇಳಾಕಿ.
ನಿನಗ ಕನಸು ಕಾಣ್ಬೇಕು ದೋಸ್ತ, ತಿರ್ಕಂತರ ಹಗಲ್ ಕನಸು ಕಾಣಬಾರ್ದು.
ಹ್ಮ್ ಓ, ಆ ನಾಟಕದಾಗಿದ್ದಲ್ಲ ಇದು. ಹ್ಮ್ S S S S S.
S S ನನಗ ನೋಡುನು.
ಆ ಹುಡುಗಿ ನನಗೆ ಒಲಿತಾಳ ದೋಸ್ತ, ನೋಡೋಣ ದೋಸ್ತ. ಏ ಆಕಿ ಏನ್ರ ನಾನು ಪ್ರಯತ್ನ ಮಾಡ್ತೀನಿ, ನೀನು ಪ್ರಯತ್ನ ಮಾಡು.
ಹಾ ಹಾ
ಆಕಿ ನನಗೆ ಸಿಕ್ಕಳ ನೀ ಸುಮ್ಮನೆ ಹೋಗ್ಬೇಕು, ಆಕಿ ಏನ್ರ ನಿನಗೆ ಸಿಕ್ಕಳ ನೀನ ಸುಮ್ಮನೆ ಹೋಗ್ಬೇಕು.
ವಾಕಿನಿ. ಹಾ ತಿಂಡಿ ಎನ್ಲೆ ನಂದು ಎರಡೂ ಬರೀ ನನ್ನ ಸುಮ್ಮನೆ ಕಳ್ಸಾಕತ್ತೆ ಇಲ್ಲಿ.
ಅಂದ್ರ ದೋಸ್ತ, ಇದು ನಮ್ಮ ದೋಸ್ತರಿಗೆ ಅವಮಾನ ಮಾಡಕತ್ತಾಳ ಆಕಿ.
ಹಾ ಬೇಡ ಒಂದ್.
ದೋಸ್ತ, ಈಗ ನಾವಿಬ್ರು ಹೆಂಗದೀವೋ ದೋಸ್ತಿ ದೋಸ್ತಿ ಏನೇ ಬರ್ಲಿ,
ಹಾ ಹಂಗದೇವು 50ಗೆ 50 ಒಗ್ಗಟ್ಟಿರ್ಲಿ.
ಇಬ್ರು ಗಂಡಸರಿಗೆ ಮಾತು ಚಂಚಲ
ಲೇ ಒಂದು ಹುಡುಗಿ ಸಂಬಂಧ ನಮ್ಮ ಇಬ್ಬರು ದೋಸ್ತಿ ಕೆಡಿಸ್ಕೊಳ್ ಬೇಡ.
ಬೇಡ.
ಹುಡುಗ್ಯಾರಲ್ಲೇ ರಗಡ ಹಾದಿಗೆ ಒಂದೊಂದು ಸಿಗ್ತಾವ, ನಿನ್ನಂತ ದೋಸ್ತ ಸಿಗ್ತಾನ ಹೊಟ್ಟಿಗೆ ಅನ್ನ ತಿನ್ನೋ ಬಿಟ್ಟು ಹೋಗಿರ್ತಿ.
ನೀ ಏನು ಹೊಗಳಕತ್ತೀನ, ಅಚ್ಚಕಟ್ಟೆ ಕಾಲ್ಮರಿ ಹೊಡ್ಯಾಕತ್ತಿ ನಾನು.
ನಾವಿಬ್ರು ಜಗಳ ಆಡ್ದ ಬಡ ಬರ್ಲಿಕ್ಕಿ.
ಹಾ ದೋಸ್ತ, ಇನ್ ಮೇಲೆ ನನ್ನ ನಿನ್ನ ಸ್ನೇಹ, ಸ್ನೇಹಕ್ಕೆ ಸ್ನೇಹ,
ಬಂದ್. ಹಾ,
ಪ್ರೀತಿಗೆ ಪ್ರೀತಿ,
ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ನಾನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ,
ನೀನು ಪ್ರೇಮ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುಬಾರು ಸ್ನೇಹ ಜೀವಿ. ನಾನು ಸ್ನೇಹ ಜೀವಿ, ನೀನು ಪ್ರೇಮ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುಬಾರು ಸ್ನೇಹ ಜೀವಿ.
ಸ್ನೇಹ ಜಿಂದಾಬಾದ್,
ಪ್ರೀತಿ ಜಿಂದಾಬಾದ್.
ಸ್ನೇಹ ಜಿಂದಾಬಾದ್.
ನನಗೊಂದು ಕೇಸರಿ ಬಾ.
ಅಪ್ಪಾಜಿ ಬರ್ಲಿ ದೋಸ್ತನಕ್ಕೆ, ನಾನೇ ಇಲ್ಲಿ ಚಿರಂಜೀವಿ, ನೀನೇ ರವಿಚಂದ್ರನ್.
ಹಾ, ನೀ ಯಾರು?
ಚಿರಂಜೀವಿ ತಲೆ ತುಂಬ ಕೂದದ
ಪುಣ್ಯ ಹತ್ಲೆಪ್ಪ ಯಪ್ಪ ನೀನು. ಲಾಸ್ಟಿಗೆ ಅವ ಚಿರಂಜೀವಿ ಹೆಂಗ ರವಿಚಂದ್ರನ ಆಕಿನ ಒಂದ್ ಮಾಡಿ ಹೊಕ್ಕಾನ, ನಮ್ಮನ್ನಿಬ್ಬರನ್ನ ಒಂದ್ ಮಾಡಿ ಒಂದು ಬಾಕಲ್ದಾಗ ಎಲ್ಲರ ಒಳಗೆ ಕಿಲಿ ಹಾಕಿ ಗಪ್ಪನ ಹೋಗ್ಬಿಡ ನೀ.
ಇಲ್ಲೇ ಫೇಲ್ ಹಾಕಿ ನೋಡಿ ಲೇ.
ಯಾಕ್ಲೆ
ಇದಕ್ಕೆ ದೋಸ್ತಿ ಅನ್ನಂಗಿಲ್ಲ, ಸ್ವಾರ್ಥಿ ಅಂತಾರ.
ಮತ್ತ ಅವ್ರಿಬ್ರನ್ನ ಹೋಲಿಸ್ಕೊಂಡೆ ಅಂದ್ರ ಅದ ಆಕತ್ತಿಲ್ಲ.
ಹ್ಞೂ ಬೇಡ, ನಾನು ರವಿಚಂದ್ರನ್, ನೀನ ನಾನು ರವಿಚಂದ್ರನ್ ಸೇಮ್.
ಇಲ್ಲ ಇಲ್ಲ, ಇಬ್ರು ರವಿಚಂದ್ರ.
Yes sir.
ನೀ ಟಕ್ಳೆ ರವಿಚಂದ್ರ, ನಾ ಕೂದ್ಲಿದ್ ರವಿಚಂದ್ರ.
ಟಕ್ಲೆ ಅನ್ಬಾಡ್ಲಿ, ನಿನ್ನ ಕೈಯರ ಮುಗಿಲ.
ಯಾಕ್ಲೆ?
ನಾನು ಯಾರು ಹೇಳು?
ಯಾರು?
ಮ್ಯಾಲೆ ಐತಿ. ಹಾ ಅಪ್ಪಾಜಿ, ಇಪ್ಪ ಇವ
ಬತ್ತ ಬತ್ತ ಬತ್ತ.
ನಮ್ಮ ಸಣ್ಣನ ಜ್ಞಾನ ನೀ ಚಂದನ ಬೆಳ್ಳಕ್ಕಿ, ನಾಮನಿ ಮುಂದವಾದರ ಧ್ವನಿ ಮ್ಯಾಲ ಕೂನ ಹಿಡಿವಾಕಿ, ನಾವೂರಗ ಇರಲೀಗ ಹುಡುಕಾಡಿ ಸಾಯಾಕಿ, ಸಿಕ್ಕರ ಬಡಿತೀಳ ಚಕ್ಕಿ. ನಮ್ಮ ಸಣ್ಣನ ಜ್ಞಾನ ನೀ ಚಂದನ ಬೆಳ್ಳಕ್ಕಿ.
ಪಪ್ಪಿದೆ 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 ಬಾರಲ ಬಾರಲ, ಪಪ್ಪಿದೆ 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 ಬಾರಲ ಬಾರಲ, ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ, ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ ಲಾ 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 ಲಾ.
ಹೇ ಬಪ್ಪಾರೆ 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 ಈ ಹೆಣ್ಣ ಈ ಹೆಣ್ಣ, ಬಪ್ಪಾರೆ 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 ಈ ಹೆಣ್ಣ ಈ ಹೆಣ್ಣ, ಪಾಪಪ್ಪೇನು ಕೊಡುತ್ತೀನಿ ನಿನ್ನ ಮುದ್ದಾಡಿ ಬಿಡುತ್ತೀನಿ, ಪಾಪಪ್ಪೇನು ಕೊಡುತ್ತೀನಿ ನಿನ್ನ ಮುದ್ದಾಡಿ ಬಿಡುತ್ತೀನಿ.
ಪಪ್ಪಿದೆ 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 ಬೋಳ್ಯಾಲ, ಪಪ್ಪಿದೆ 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 ಬೋಳ್ಯಾಲ, ಯಾ ಪ್ರೇಮ ವೇಡಿಲ, ಯಾ ಪ್ರೇಮ ವೇಡಿಲ, ಯಾ ಪ್ರೇಮ ವೇಡಿಲ, ಯಾ ಪ್ರೇಮ ವೇಡಿಲ.
ರಾಜ ರಾಜವರ್ಮ.
ಹಾಯ್. ಏಯ್ ಬೋಳ್ಯಾ, ಇವ ಬೋಳ್ಯಾ ಹೌದಲ್ಲ? ಟಕ್ಲೆ ಇವ.
ಹೇ ಸರಿ ಸರಿ ದೋಸ್ತ, ಹಾದು ಬಿಡ್ಲಿ ಅಲ್ಲಿ.
ಹಾಯ್ ಟಕ್ಲ್ಯಾ. ಏ ಯಾಕಲೇ ಟಕ್ಲೆ?
ಎರಡು ಹಿಂಗೆ ಟಕ್ ಟಕ್ ಅಂತ ಬೀಳ್ಬೇಕು ನೋಡಕ್ಕೆ. ಇವು ಕಣ್ಣೇನು ಗುಡ್ಡಿ ಏನಂತ ಕೇಳಂಗಿಲ್ಲ ಆಕಿ ನನ್ನ.
ನಾ ಯಾಕೆ ಕೇಳ್ಕೊಲಿ?
ಏ ನಾ ಯಾಕೆ ಟಕಲೆ ಆಗ್ಲಿಲ್ಲ?
ಹಾ
ಏ ಹುಚ್ಚಿ ನಾನು
ಏನ
ನಾನ ನಾಮಕರಣ ಮಾಡಿನಿಲ್ಲ ಬೋಳಿ ಮಗ ಆತ
ಏನಂತ?
ದೋಸ್ತ, ನನ್ನ ಹೆಸರು ಈಗ ಮ್ಯಾಲೆ ಬರಕೈತಿ ನೋಡಪ್ಪ.
ಏನ್ ಆಚೆಗೆಟ್ಟವಲೇ ನೀನ?
ತರ್ತನ. ಏ ನಾಚಗಡ ಕದ್ರಾಗ ಏನಾಯ್ತು ಬಿಡ.
ಹ್ಞೂ ಏ ಬಿಡ.
ಅವ್ರ
ಏ ಮಾಮ,
ಅಯ್ಯೋ ಇವ್ರು ಆ ಮಂದಿಯವ್ರ ನೀವ್ರು. ಅಯ್ಯೋ ಪುಣ್ಯಾತ್ಮ, ನಾ ಬೇರೆ ತಿಳ್ಕೊಂಡಿದ್ದಲ್ಲ ಮರೆ. ಏ ನಾ ಇಂಟರ್ ಕಾಸ್ಟ್ ಮ್ಯಾರೇಜ್ ಆಗ್ತೀನಿ.
ಹೇಗ? ಏ ಏ ಏ ಮಾಮ,
ಏ ಹೋಗ್ಲಿ, 5 ನಂಬರ್ ಮಲಾಮ್ ತರೋಗಾಕಿ ಕೆರ್ಸಾಕತ್ತ.
ಸರಿ ಬಿಡಿ ಸ್ವಲ್ಪ ತೋ ಹೋ
ಏನದ?
ಅಂದೆ.
ನಾನೇನ್ ಭಿಕ್ಷುಕರು ಮಾಡ್ರ ನನ್ನ ಮಕ್ಕಳ?
ಸೌಂಡ್ ಹಂಗವಿಲ್ಲ.
ಸೇಮ್ ಟು ಸೇಮ್.
ಹಂಗ ಯಾಕೆ ಮಾಡ್ತೀನಿ? ನಿನ್ನ ಒದ್ರಾಕೋತೀನಿ ಮಾಮ.
ಏ ಹೋಲೆ, ಅಲ್ಲಿ ಕಮಿಟಿಯರ್ ಚಪಾತಿ ತಂದಾರ ತೊಗೊಂಬರ್ಲೆ.
ಬಾಯಾಗ ಏನ್ರಿ ಇಡ್ಲಿ ಆಕಿಗೆ.
ಏ ಯಾಕಲೇ?
ಆ ತೊಗೊಂಬ ತುರುಕಿ ತುರುಕಿ ಬಿಡು.
ಮತ್ ಹೆಂಗ ಅನ್ಬೇಕು ನಮ್ಮ ಮಾಮಾಗ ನಾನು?
ಹೆಂಗ ಹಂಗ ಹೆಣ್ಮಕ್ಳು ಕಡಿದ್ರೆ ಗಂಡ್ಮಕ್ಳು ಕತ್ತರಿಸ್ಕೊಂಡು ನೆಲಕ್ಕೆ ಬಿದ್ದಿರ್ಬೇಕವ.
ಹೆಂಗ ಕಡದ್ರ?
ಕತ್ತರಿಸ್ಕೊಂಡು ನೆಲಕ್ಕೆ ಬಿದ್ದರೆ ಕಾಡದ್ರ ಆತಿಕಿ.
ಕರ್ದ್ರ ಮಾಮ ಇಲ್ಲಿ ಯಾಕೆ ನಿಂತಿ ಮಾಮ?
ಹಾ ಚಂದ. ಏ ಇನ್ನೂ ಸ್ವಲ್ಪ ಅವು ಏನೋ
ತಿಂಡಿ ಹೆಚ್ಚಾಗ.
ಇನ್ನೂ ಸ್ವಲ್ಪ ಮ್ಯಾಲೆ, ಇನ್ನೂ ಸ್ವಲ್ಪ ಮ್ಯಾಲೆ.
ಮ್ಯಾಲ ಮಾಮ
ಯಪ್ಪ, ಈ ಜನ್ಮದ ನಿಮ್ಮನ್ನು ಉದ್ಧಾರ ಮಾಡಕ್ ಆಗುಲ್ಲ ನನಗ. ನಮ್ಮ ಸಟ್ ಬಿಟ್ಟು ಹೋಗ್ಬಿಡ್ರಪ್ಪ ಯಪ್ಪ.
ಇಲ್ಲಿ ಯಾಕೆ ನಿಂತೀಯ ಉಪೇದಪ್ಪಿ ಮಗನ್ ಜೊತೆ?
ಏ ಮುಚ್ಚು ಬಾಯ್ ರಾಕ್ಷಸಿ.
ಏನ ಯಾವಾಗಲೇ
ಅಪ್ಪಾಜಿ ನಮಗೆ ಏನನ್ಲಕ್ಕಿ?
ಏನ್?
ಉಪ್ಪೇದಪ್ಪಿ ನನ್ನ ಮಕ್ಕಳ ನಾಯಿ, ನನ್ನ ಮಕ್ಕಳ ನಾಯಿಗಳು.
ಏ you are exactly and perfectly correct madam.
ಯಾಕ
ಒಂದು ಸುಂದರವಾದ ಹೆಣ್ಣ ಎಲ್ಲ ಬಾಪ್ ಕಟ್ ಮಾಡ್ಕೊಂಡು ಬಂದಾಗ ಎರಡು ಗಣ್ಣಗಳು ಕ್ರಾಪ್ ಹೊಡ್ಸ್ಕೊಂಡ್ ಬರೋದಿಲ್ವೇ?
Yes, I am A ಗಂಡ್ ನಾಯಿ, I am A ಹೆಣ್ಣು ನಾಯಿ.
ಎರಡು ನೀನ?
ಏ ನೀ ಗಂಡೊಳಗೆ ಬಂದಿಯಲ್ಲ? ಹ್ಞೂ ಹ್ಞೂ, ಇದು ಕೂದ್ಲಿದ್ ನಾಯಿ, ಇದು ಟಕಳೆ ನಾಯಿ.
ಹ್ಞೂ ಅಪ್ಪಾಜಿ. ಟಕ್ಕಳಿ ಅನ್ನಬಾಡಲೇ.
ತಲೆ ಬುದ್ಧಿ ರೈತಿಲ್ಲೋ ನೀನ್? ನಾವು ನಸಾಯಿ ಮಾಡಕ್ಕಾತರ ಹೇ ಹೇ ಅಂತೀಯಲ್ಲ.
ಈಗ ಆಕಿಗೆ ಒಟ್ಟ ಮತ್ತೊಬ್ರು ಹೊಗಳಿರ ಆಗಿ ಬರೋಲ್ಲ ಆಕಿಗೆ.
ಅಯ್ಯೋ,
ಆಕಿನ ಒಬ್ಬಕಿನ ಹೊಗಳಬೇಕಲ್ಲ ಆಕಿ.
ಒಟ್ಟು ನಿನಗೆ ಆಯರ್ ಬಂದ್ಗಿದ್ದ ಅನ್ನೋದು ಆಕಿ ಚಿಂತೆ.
ನೀವ್ ಯಾಕೆ ಇಲ್ಲಿ ನಿಂತೀರಿ ಇಬ್ರು ದಾರಿ ಮೇಲೆ?
ಯಪ್ಪೋ ನನ್ನ ಪಾಳಿ. ಅದೇನಾಗೈತಂದ್ರೆ ಇವ್ ಎರಡು ಗಂಡ ಮಂಗ್ಯಗಳು ಈ ಹೆಣ್ಣು ಮಂಗ್ಯರ ಬಗ್ಗೆ ವಿಚಾರ ಮಾಡಕತ್ತಾವ.
ಏನ್ ವಿಚಾರ ಮಾಡತ್ತಾವ?
ಶ್ರೀಲಿಂಗ
ಇವ್ರನ್ನ ಜಮಖಂಡೆ ಬಿಟ್ಟಿದ ತಪ್ಪಾಗೈತ್ ನಾನು. ಅಪ್ಪಾಜಿ ನಾ ಅದನ್ನ ಯಾಕಂದ್ರೆ ಇವ್ ಯಾವಾಗ ಹಸಿತಾನಲ್ಲ ಅದು ಬೇಕಾ ಇವಂಗ ಊಟ.
ಏನ ಹೇಳ.
ಹಾ ಅದೇನಾಯ್ತಂದ್ರೆ ರವಿ, ನಾವಿಬ್ರು ಸೇರಿ ವಿಚಾರ ಮಾಡೀವಿ, ನೀ ನನ್ನ ಮದುವೆ ಆಕೆ, ಅವನ ಮದುವೆ ಆಕೆ.
ಏನಂತ?
ಅವನ ಮಾತು ಬರ್ಲಿಕ್ಕೆ ಇಟ್ಟು ಮಾಡ್ಕೊಂಡು ನಿಂತ್ಬಿಡ್ತಾನೆ ನೋಡ. ನಾ ಇನ್ನು ಮೂನ್ ವಾಕ್ ಮಾಡೋ ವಿದ್ಯೆ ಆಟೋದಕ್ಕೆ ಕರೆದವ.
ಅಲ್ಲ, ಹುಚ್ಚರ ಹುಚ್ಚರು ಅಲ್ಲ, ಶಾಣ್ಯರ ಶಾಣ್ಯರ ಅಲ್ಲ ಇಬ್ರು ನೀವು.
ತಿಳ್ಕೊ, ಮತ್ತೆ ನಿನ್ ಬೆನ್ನ ಹತ್ತಿ ಅಂದ್ಮೇಲೆ ಹೆಂಗಿರ್ಬೇಕು?
ಹಾಫ್ ಮ್ಯಾನ್ಗಳಾದ್ರೆ ನಿಮ್ಮನ್ನ ಕಟ್ಕೊಂಡು ಏನ್ ಮಾಡ್ಲಿಲ್ಲ ನಾನು?
ನೀ ಏನು ಮಾಡ.
ನೀನೇನು ಮಾಡ್ಬೇಡ,
ಹಾ ಹಾ ಅವ್ನು ಬಂತು. ಅಯ್ಯೋ ಹೋಗ್ಪೂಜೆ.
ಆಕೆ ಏನು ಮಾಡೋದು ಬೇಡ.
ಹ್ಞೂ, ನನಗೆ ಹೇಳ್ಬೇಡ, ಅಕ್ಕಿ ಹೇಳಲೆ.
ನಿನ್ನ ನೀಗ್ತಿ ನೀ ಮಾಡು, ಇರ್ಲಿಲ್ಲ ಅಂದ್ರೆ ನಾ ಇರತ್ತನ.
ಏಯ್,
ಮನ್ಯಾನ ದಗದ ಮಾಡಕ ಅಯ್ಯೋ ನೀ ಯಾಕೆ ಆಡ್ಸಿಟ್ಟಿದ್ದೆ?
ಹ್ಞೂ
ಇದೊಂದು ಬೋಂಡಾ ಮಾರೋರಂಗಿದೈತಿ, ಅದೊಂದು ಸರ್ಕಸ್ ಕಂಪ್ನಿ ಜೋಕರ್ ಇದ್ದಂಗ ಐತಿ. ಏನ್ ಮಾಡ್ಲಿಲ್ಲ ನಿಮ್ ಕಟ್ಕೊಂಡ?
ಇಲ್ಲ, ಇಬ್ರು ಕೂಡ ಒಂದು ಉದ್ಯೋಗ ಮಾಡ್ಬೇಕಂತ ಮಾಡೀವಿ.
ಅಪ್ಪಾಜಿ ಯಾವುದು
ನಮ್ಮ ದೋಸ್ತ ಯಾವ್ದಾರ ಒಂದು ಗುಡಿ ಹೊರತಾನ, ನಾ ಒಂದು ದೊಡ್ಡದೊಂದು ಬರ್ಕೊಲ್ ತಗೊಂಡು
ಅಕ್ಕ? ಛಡ್ ಛಡ್ ಛಡ್, ಬೀಳು ಬೀಳು ಬೀಳು. ಬಾರ್
ಬಾರ್ಕೊಲ್ ಮಂಡಾಗೈತೆ ಚಟ್ ಅನ್ನೋದು ಮಸಿಲಿಲ್ಲ.
ಒಸಿಬೇಕು ಬಾಡದನ್ನ ಅದಕ್ಕ.
ಆಗಂಗಿಲ್ಲ, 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 ನಿಮ್ಮಿಬ್ಬರು ಮದ್ವೆ ಆಗಂಗಿಲ್ಲ.
ಏ
ಏಯ್ ಟಕಳ ಹೇಳಿನಿಲ್ಲ ನಿನಗ?
ನನ್ನ ಓಡ್ಸ್ಯಾಗ ಕಡ್ದು ಬಿಡು.
ಯಾಕ
ನೀ ಯಾಕೆ ಬಿಡ್ದ ಅಂತ ಕೇಳಿದ್ರೆ ಮತ್ತೆ ಉಪ್ಪಿಟ್ಟು ತಿನ್ಸ್ ಹೊಡಿ ನನಗೆ. ನೀ ಟಕಳೆ ಅನ್ಬೇಡ ಅಂತ ಹೇಳಿಲ್ಲ ನೀನು ಮಗನ.
ಏನಾಯ್ತು? ಹ್ಞೂ ಹ್ಞೂ ಹ್ಞೂ
ಆಯಮೇ you got it, you must and should get it.
Yes yes yes.
Yes but ಬರಾಸ್ಕ ಆಕಿನ ದಿಟ್ಟಿಸ್ ನೋಡಿ ಅಲ್ಲೇ ಚಹಾ ಸೂಸು ಕಟ್ಕೊಂಡ್ ಬಂದಾಳ ಕಿವ್ಯಾಗ.
ಫ್ಯಾಷನ್ ಅಲ್ಲೇ ಇದು, ಕಿವಿದದು.
ಏನು ಅದಕ್ಕೆ ನಿನ್ನ ಮದುವೆ ಆಗತ್ತೆ, ನಮ್ಗೇನು ಗೊತ್ತಿಲ್ಲ ಪ್ಯಾಷನ್ ಬಗ್ಗೆ. ನೀನು ಕಲ್ಸತಿ ದೋಸ್ತ್.
ಆ ನೀ ಆಗಾಕತ್ತಿ, ನಾ ಆಗಂಗಿಲ್ಲ ನಿಮ್ಮಿಬ್ರು.
ಯಾಕಾಗಂಗಿಲ್ಲ ದೋಸ್ತ? ಈಕೆ ನನಗೂ ಒಲ್ಲೆ ಅಂತಾಳ, ನಿನಗೂ ಒಲ್ಲೆ ಅಂತಾಳ.
ಏನು ಏನು ಮಾಡು?
ಈ ಊರಿಗೆ ಪೋಸ್ಟ್ ಪ್ರತಿಮಾ ಬರಾದಿಗೆ ಬಂದಾಗ ನಿಮ್ಮಂಥ ಸ್ಮಾರ್ಟ್ ಹುಡುಗರು ಸಿಕ್ಕಿದ್ದ ನನ್ನ ಪುಣ್ಯ ರೀ. ನಂದ ನೋಡೋದು ಸುದ್ದು 3 ತಿಂಗಳು ಆತ ಈಗ ಭೇಟಿಯಾಗಿದ್ದಕ್ಕೆ.
ಏ
ಯಾರ್ದ ಯಾರ್ದ ಯಾರ್ದು ಯಾರ್ದ ಯಾರ್ದು?
ಹಲೋ
ಬಡಿ ಬಡಿ ಬಾ, ಬಡಿ ಬಡಿ ಓ ಬಡಿ.
ಬಡಿ ಬನ್ನಿ
ಯಪ್ಪಾಜಿ, ಇದು ಮೊದಲನೇ ಸ್ಟೆಪ್ ಇದು. ಎಷ್ಟು
ಬಡ
ಅವನ ಮೇಲೆ ಸಿಟ್ಟಿಲ್ಲ ನನಗ
ಅವನೇನ್ ಕರ್ಕೊಂಡು ಹೋಗಿದ್ರಲ್ಲ ಅವ್ರ ಮ್ಯಾಗ.
ಅಪ್ಪಾಜಿ. ಆಕಿ ಒಟ್ಟ ಮುಟ್ಟಿಲ್ದಿಲ್ಲ ನನ್ನ, ಇಲ್ಲಿ ಎಲ್ಲೆಲ್ಲ ಮುಟ್ಟಾಳ ಆಕಿ. ಈಗ ನನಗದ ಸಾಕು. ಮತ್ತೆ 6 ತಿಂಗಳು ಫುಲ್ ರೀಚಾರ್ಜ್ ಹಾಕಿನ ನಾನು. ಈಗ ನೋಡ, ಈಗ ನನ್ನ ಅಕ್ಕಿ ಹಾಕಿದ್ನ ಕಿತ್ತು ಬಡದು ತಳಗ ಒಗದು ನನ್ನ ಮ್ಯಾಲೆ ಕೊಂಡಿರ್ತಾಳ ನೋಡ್ಬೇಕು. ಹೆಂಗ ಯುದ್ಧ ಚಾಲೋ ಆತು ಈಗ.
ನಾ ಕುರ್ಪಿ ತೊಗೊಂಬರ್ಲ?
ಬೇಡ, ಕುದುರೆ ತೊಗೊಂಬ.
ಕುರ್ಪಿ ಐತಿ ನಮ್ಮ ಮನ್ಯಾಗ, ಕುದುರಿಲ್ಲ.
ಹೌದಾ? ಹಾ. ಏ ಅವಿ, ನೀನು ನನ್ನನ್ನು ಮದುವೆ ಆಗೋದಿಲ್ಲ, ಹಾಗಾದ್ರೆ ನೀ ನನಗೆ 2 ದಿವಸ ಬೇಕು.
ಏನ? ನಾನ ಆಗಂಗಿಲ್ಲ. ಹಾ ಹಾ ಹಾ
ನಾನು ಬಡಿಬೇಕು ನೀ, ನಾನು ಬಡಿಬೇಕು ನೀ.
ಏಯ್!
ಬಾ, ಬಡಿ ಬಾ, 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 ಬಡಿ ಬಾ. ಏಯ್, ಬಡಿ ಅಂದ್ರ ನಾ ಒದಿ ಅಂದಿಲ್ಲ ನಿನಗ.
ಇನ್ಯಾಕ್ ಬಡಿಲಿಲ್ಲ ಸುಮ್ ಸುಮ್ನ?
ಮತ್ತ್ ಅವ್ನ್ಯಾಕ? ನಾನು ಗೊತ್ತಿಲ್ಲ, ನಾನು ಬಡಿಬೇಕು ನೀ.
ಯಪ್ಪ, ನೋಡಿದಿಲ್ಲ, ಇಲ್ಲೇ ಇಲ್ಲಿ ಎಲ್ಲ ಕುಂತ್ಲಕ್ಕಿ.
ದೋಸ್ತ, ದೋಸ್ತರಿಲ್ಲ, ನಾನು ಒಂದ್ ಬಡಸ ಹಂಗ.
ಹಾ.
ನೆತ್ತೆ ಮಳಿನ ಜಸ್ತಿನ ಮಗನ ಈಗ.
ಹ್ಞೂ.
ಒಮ್ಮೆ ಬಡಸ.
ಆಕೆ ಏನದು ಗೊತ್ತಿಲ್ಲ.
ಏನತ್ತ?
ನತ್ಯಾಗ ಬೆಳೆ ಬಿಡಿದ ಆಕಿ. ನನಗೆ ನನಗೆ ಬಡದ್ರ ಜರ್ದ ಹೊಕ್ಕತ್ತವಿ, ನಿನಗೆ ಬಡದ್ರ ಸಿಕ್ಕೊಂಡ ಕುಂಡ್ರದತ್ತಿ.
ಏ ಅವಿ.